ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಚುನಾವಣೆಯಲ್ಲಿ ಭಾರೀ ಮತಗಳ ಅಂತರದಲ್ಲಿ ಗೆಲುವು ಸಿಗಲಿ ಎಂದು ಚಿಕ್ಕಬಳ್ಳಾಪುರ ತಾಲೂಕಿನ ಅರೂರು ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರ ಅಭಿಮಾನಿಗಳು ನೂರ ಎಂಟು ತೆಂಗಿನಕಾಯಿಗಳನ್ನು ಒಡೆಯುವ ಮೂಲಕ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ bjp ಮುಖಂಡ ಚನ್ನಕೃಷ್ಣಾರೆಡ್ಡಿ ಮಾತನಾಡಿ, ಮಾಜಿ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ bjp ಪಕ್ಷದಿಂದ ಟಿಕೆಟ್ ಘೋಷಣೆ ಮಾಡಲು ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಹಕಾರ ನೀಡಿದ bjp ಪಕ್ಷದ ರಾಷ್ಟ್ರಮಟ್ಟದ ನಾಯಕರು ಹಾಗೂ ರಾಜ್ಯ bjp ಹಾಗೂ jds ನಾಯಕರಿಗೆ ಧನ್ಯವಾದಗಳನ್ನು ತಿಳಿಸಿದ ಅವರು, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲುವಿಗಾಗಿ bjp ಮತ್ತು jds ಕಾರ್ಯಕರ್ತರು ಮತ್ತು ಮುಖಂಡರು ಒಂದಾಗಿ ಹೋರಾಟ ಮಾಡುತ್ತೇವೆ. ಚುನಾವಣೆಯಲ್ಲಿ ಕೆಲಸ ಮಾಡಿ ನಮ್ಮ ಮೈತ್ರಿ ಅಭ್ಯರ್ಥಿ ಗೆಲುವಿಗಾಗಿ ದುಡಿಯುತ್ತೇವೆ ಎಂದರು.
ಸುಧಾಕರಣ್ಣಗೆ, ಸುಧಾಕರಣ್ಣಗೆ, ಕೇಶವಣ್ಣಗೆ, ಸುಧಾಕರಣ್ಣಗೆ.
ವಾಗಿ ಕೆ ಡಾಕ್ಟರ್ ಸುಧಾಕರ್ ಅವರಿಗೆ ಟಿಕೆಟನ್ನು ಕೊಡಲಿಕ್ಕೆ modi ಅವ್ರದ್ದು, ಆಮೇಲೆ amit shah ಅವ್ರದ್ದು, ನಡ್ಡಾ ಅವ್ರದ್ದು, ಸಂತೋಷ್ ಜಿ ಅವ್ರದ್ದು, ಆಮೇಲೆ ನಮ್ಮ basavaraj bommai ಅವ್ರದ್ದು, ಆಮೇಲೆ ನಮ್ಮ ಅಶೋಕ್ ಅಣ್ಣ ಅವ್ರದ್ದು, ಇವರೆಲ್ಲ ವರಿಷ್ಠರು ತೀರ್ಮಾನದಂತೆ ಇವರಿಗೆ ಸುಧಾಕರ್ ಅವರಿಗೆ ಟಿಕೆಟನ್ನು ಕೊಟ್ಟಿರ್ತಾರೆ. ನಮ್ಮ ವಿಶ್ವನಾಥ್ಗಾಗಲಿ ಇಲ್ಲ ನಮ್ಮ ಸುಧಾಕರ್ ಅವ್ರಿಗಾಗಲಿ ಒಂದೇ ಪಾರ್ಟಿನಲ್ಲಿ ಇದ್ಕೊಂಡು ಅವರು ಅವರು ಕೊಟ್ಟರೆ ನಾವು ಮಾಡ್ತೀವಿ ಅಂದರೆ ಅವ್ರು ಮಾಡ್ತೀರಿ ಅಂತೇಳಿ ಅವರು ಆಶ್ವಾಸನೆಗಳು ಕೊಟ್ಟಿದ್ರು. ಈಗಲೂ ಏನು ತೊಂದರೆ ಇಲ್ಲ. ಅವರಿಬ್ಬರೂ ಒಂದೇ ಪಾರ್ಟಿಯವರಾಗಿರೋದ್ರಿಂದ ಸುಗಮವಾಗಿ ಈ ಎಲೆಕ್ಷನ್ ಅನ್ನು ಫೇಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತೆ ಎಲ್ಲ ನಮ್ಮ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡೋರಿದ್ದಾರೆ. ಬಹಳ ಕಾತರದಿಂದ ಕಾಯ್ತಾ ಇದ್ರು, ಯಾವಾಗ ಕೊಡ್ತಾರೆ ಟಿಕೆಟ್, ಯಾವಾಗ ಕೊಡ್ತಾರೆ ಅಂತ. ಮತ್ತೆ ನಮ್ಮ ಕುಮಾರಣ್ಣವರು, ನಮ್ಮ jds ಕಾರ್ಯಕರ್ತರು ಹಾಗೂ ನಮ್ಮ bjp ಅವರು ಸಮ್ಮೇಳನವಾಗಿರೋದ್ರಿಂದ ಅದರಲ್ಲೂ ನಮಗೆ ಪ್ಲಸ್ ಪಾಯಿಂಟ್ ಆಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದು ಬಹಳ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಆತುರದಿಂದ ಕಾಯ್ತಾ ಇದ್ರು. ಎಲ್ರೂ ನಮ್ಮ ಕಾರ್ಯಕರ್ತರು ನಮ್ಮ ಸುಧಾಕರ್ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ, ಜಯಶೀಲರನ್ನಾಗಿ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.